Hello friends, good morning. ನಾನೀಗ ಒಂದು ಪಾಲಕ್ ಮತ್ತು ಹೆಸರು ಕಾಳಿನ ಒಂದು ಗ್ರೇವಿ ಮಾಡ್ತಿದ್ದೀನಿ. ನೀವು ನಾನು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ. ಹೆಸರು ಕಾಳು ಮತ್ತು ಕ ಪಾಲಕ್ ದೇಹಕ್ಕೂ ಕೂಡ ಒಳ್ಳೆಯದು, ನಮಗೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು, ಎಲ್ಲನೂ ಅದರಲ್ಲಿ ಇರುತ್ತೆ. ಪಾಲಕ್ ಮತ್ತು ಹೆಸರು ಕಾಳು ನೀವು ನೋಡ್ಕೊಂಡು ಬನ್ನಿ. ನೋಡಿ, ಎಲ್ಲ ಚೆನ್ನಾಗಿ ತೊಳೆದುಕೊಟ್ಟಿಟ್ಟು ಬಂದು ಕಟ್ ಮಾಡಬೇಕು. ಮತ್ತು ಹೆಸರು ಕಾಳು ಮತ್ತು ಇದನ್ನು ಫಸ್ಟು ಇದನ್ನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡುವ, ಮತ್ತು ಪಾಲಕ್ ಕಟ್ ಮಾಡುವ. ನೋಡಿ, ನಾನು ಇದನ್ನು ಬೇಯಲಿಕ್ಕೆ ಇಡ್ತೀನಿ, ತೊಳೆದುಕೊಂಡು ಬಂದಿದ್ದೀನಿ. ಮೊದಲು ಇದು ಬೇಯಲಿ. ಅದು ಬೇಯಲಿ. ಒಂದು ಎರಡು ಮೂರು ವಿಸಿಲ್ ತೆಗಿತೀನಿ, ಮೂರು ವಿಸಿಲ್ ತೆಗಿತೀನಿ. ನೋಡು ನಾ ನೋಡು ನಾನು ಬಾಣಲೆ ಇಟ್ಟಿದ್ದೀನಿ. ಎಣ್ಣೆದ್ದು ಬರ್ತಾ ಉಂಟು ನೋಡಿ. ಬಾಣಲೆ ಕಾದಿದೆ, ಸ್ವಲ್ಪ ಸ್ಲೋ ಇಡುವ. ಎಣ್ಣೆ ಹಾಕಿದೆ. ಬಾಣಲೆ ಇಟ್ಟು ಸ್ವಲ್ಪ ಜೀರಿಗೆ, ಹಾಗೆಯೇ ಸಾಸಿವೆ, ಹಾಗೆಯೇ ಬೆಳ್ಳುಳ್ಳಿ ಒಗ್ಗರಣೆಗೆ, ಹಾಗೆಯೇ ಶುಂಠಿ ಶುಂಠಿ ಇಲ್ಲಿ ದೋಸೆ ಆಗ್ತಾ ಉಂಟು ನೋಡಿ, ಗೋಧಿ ದೋಸೆ. ಶುಂಠಿ, ಗೋಧಿ ದೋಸೆ ಮಾಡಿದೆ.
ಫ್ರೈ ಮಾಡುವ. ಬಿಸಿ ಉಂಟು. ಸ್ವಲ್ಪ ಕರಿಬೇವು, ಕರಿಬೇವು ಆದಮೇಲೆ ಈರುಳ್ಳಿ, ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಮತ್ತು ಟೊಮೆಟೊ ಹಾಕಿ ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ ಬೇಯಲಿಕ್ಕೆ. ಚೆನ್ನಾಗಿ ಬೇಯಲಿ, ಬೇಯಲಿ ಚೆನ್ನಾಗಿ. ಈಗ ನೋಡಿ ಪಾಲಕ್ ಹಾಕ್ತೀನಿ, ಬೇಯಲಿ. ಹೆಲ್ತಿಗೆ ತುಂಬ ಚ ರುಚಿ, ಇದು ಒಳ್ಳೆಯದು ಪಾಲಕ್ ಮತ್ತು ಹೆಸರು ಕಾಳು ತಂಪು. ಪಾಲಕ್ ಹೆಲ್ತಿಗೆ ತುಂಬಾ ಅಂದರೆ ತುಂಬ ಒಳ್ಳೆಯದು. ಇವಾಗ ಹೆಚ್ಚಾಗಿ ಸೊಪ್ಪು ತರಕಾರಿ ತಿಂದ್ರೇ ಸ್ವಲ್ಪ ನಮ್ಮ ಕಡೆ ತುಂಬ ಹೀಟ್ ಇದೆ. ಉಪ್ಪು ಹಾಕಿದ್ದೀನಿ. ಇದು ಸ್ವಲ್ಪ ಬೇಯಲಿ, ಸ್ವಲ್ಪ ಬೇಯಲಿ. ಹಲ್ದಿ ಎಲ್ಲ ಮತ್ತೆ ಹಾಕ್ತೀನಿ, ಬೇಯಲಿ ಸ್ವಲ್ಪ. ಅದು ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಬೇಯಿಸಿದ್ದು ಇದು ಹಾಕುವ, ಬೇಯಿಸಿದ್ದು ಹೆಸರು ಕಾಳು ಹಾಕುವ. ಅದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡಬೇಕುಂಟು. ಇಲ್ಲಿ ದೋಸೆ ಹಾಕ್ತುಂಟು ನೋಡಿ. ದೋಸೆ ಒಮ್ಮೊಮ್ಮೆ ಏಳುವುದಿಲ್ಲ, ಒಮ್ಮೊಮ್ಮೆ ಏಳುತ್ತೆ ಚೆನ್ನಾಗಿ, ಒಮ್ಮೊಮ್ಮೆ ಏಳುವುದೇ ಇಲ್ಲ ದೋಸೆ. ಇದಕ್ಕೆ ಮಸಾಲೆ ಹಾಕ್ತೀನಿ. ನಾನು ಖಾರಕ್ಕೆ ಏನು ಹಾಕಲಿಲ್ಲ ಅಲ್ವಾ. ಸ್ವಲ್ಪ ಮೆಣಸಿನ ಪುಡಿ, ಧನಿಯಾ ಪೌಡ್ರು, ಧನಿಯಾ ಅಂದರೆ ಕೊತ್ತಂಬರಿ ಪೌಡ್ರು, ಜೀರಿಗೆ ಪೌಡ್ರು, ಹಾಗೆಯೇ ಹಲ್ದಿ, ಹಳದಿ, ಹಾಗೆಯೇ ನಿಮಗೆ ಬೇಕಾದರೆ ಗರಂ ಮಸಾಲೆ ನಾನು ಸ್ವಲ್ಪ ಹಾಕಿದೆ, ಸ್ವಲ್ಪ ಗರಂ ಮಸಾಲೆ. ಹಾಗೆಯೇ ನಾನು ಇದು ನೋಡಿ, ಇದು ಕಡಲೆ ಹಿಟ್ಟು. ನಿಮಗೆ ಬೇಕಾದರೆ ಇದು ಹುರಿಗಡ್ ಹುರುಗಡಲೆ ಉಂಟಲ್ವ, ಹುರುಗಡಲೆಯನ್ನು ನೀರು ಮಾಡಿ ಹಾಕ್ಬೋದು. ನನ್ನ ಹತ್ರ ಇಲ್ಲ, ಅದಕ್ಕೆ ಕಡಲೆ ಹಿಟ್ಟನ್ನು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಒಂದೇ ಸ್ಪೂನು. ಹಾಂ, ಬಂದೆ ಬಂದೆ. ಹಾಂ, ಮಿಕ್ಸ್ ಮಾಡುವ ಆಯಿತಾ. ಸ್ವಲ್ಪ ನೀರು ಹಾಕ್ತೀನಿ ನಾನು, ಯಾಕಂದರೆ ನೀರು ಬೇಕು. ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ. ಉಪ್ಪು ಕಮ್ಮಿ ಇದ್ದಾಗೆ ಉಂಟು, ಹಾಕ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ, ಬೇಯಲಿ ಸ್ವಲ್ಪ ಪಾಲಕ್. ನೋಡಿ, ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಮಕ್ಕಳ ಹೊಟ್ಟೆಗೆ ಹೋಗ್ತದೆ, ಇಲ್ಲಾಂದರೆ ಅವ್ರು ತಿನ್ನುವುದೇ ಇಲ್ಲ, ಅದಂತೂ ಗ್ಯಾರಂಟಿ. ನೋಡಿ ನನ್ನ ದೋಸೆದು ನೋಡಿ ಅವಸ್ಥೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ರೆಡಿ ಆಯಿತು. ಪಾಲಕ್ ಹೆಸರುಕಾಳಿನ ಸಾರು ಅಂತನ ಅನ್ಬೋದು, ಗ್ರೇವಿ ಅಂತನ ಅನ್ಬೋದು, ಹಾಗೆಯೇ ಕರಿ ಅಂತನೂ ಅನ್ಬೋದು, ಏನು ಬೇಕಾದರೂ ಅನ್ಬೋದು ಇದಕ್ಕೆ. ನಂದೆಲ್ಲ ಕ್ಲೀನಿಂಗ್ ಆಯಿತು ನೋಡಿ. ನನ್ನ ಮಂತ್ ಇವತ್ತಿದ್ದು ಮಾರ್ನಿಂಗ್ ರುಟೀನ್ದು ಇದು. ಮಕ್ಕಳಿಗೆ ಮಕ್ಕಳಿಗೆ ಒಂದು ಇದನ್ನೊಂದು ಮಿಸ್ ಮಾಡಲ್ಲ ನಾನು ಮಾರ್ನಿಂಗ್. ನೈಟಲ್ಲಿ ಕೊಡೋದಿಲ್ಲ, ಕೆಲವೊಮ್ಮೆ ಕೊಡ್ತೀನಿ, ಮೀನೆಲ್ಲ ಇದ್ದರೆ ಕೊಡೋದಿಲ್ಲ, ಆದರೆ ಮಾರ್ನಿಂಗ್ ಇದನ್ನು ಮಿಸ್ ಮಾಡಲ್ಲ. ನೈಟ್ ಇದು ಹಾರ್ಲಿಕ್ಸ್ ಪಿಡಿಯಾಶು ಹಾಕಿ ಕೊಡ್ತೀನಿ, ಮೀನಿದ್ದರೆ ಕೊಡಲ್ಲ ಅಷ್ಟೇ. ನೋಡಿ ಇದು ನೋಡಿ ಎಷ್ಟು ಹೆಲ್ದಿಯಾದ ಫುಡ್ಡು ನೋಡಿ. ನೋಡಿ ಹೆಸರು ಕಾಳು ತುಂಬ ಚೆನ್ನಾಗಿದೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನೀರೇ ಮಾಡಿಕೊಂಡೆ, ಮತ್ತು ಗಟ್ಟಿ ಆಗ್ಬೋದಂತ. ಸಾಂಬಾರಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೆ ಸೂಪರ್ ಕಾಂಬಿನೇಷನ್. ನೋಡಿ ನೋಡಿದ್ರಲ್ವ ಪಾಲಕ್ ಹೆಸರು ಕಾಳಿನ ಇದು ಎಂತ ಪಲ್ಯ, ಪಲ್ಯ ಅಲ್ಲ, ಗ್ರೇವಿ, ಕರಿ, ಸಾರು ಏನಾದರೂ ಅನ್ಕೋಬೋದು. ನೋಡಿದ್ರಲ್ವ, ನಿಮಗೆ ಈ ವಿಡಿಯೋ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕನ್ನು ಕೊಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡೋದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಬೆಲ್ ಐಕಾನ್ ಬಟನ್ ಒತ್ತಿ, ನಾನು ಹಾಕುವ ಎಲ್ಲ ವಿಡಿಯೋ ನಿಮಗೆ ತಲುಪುತ್ತೆ. ಹಾಗೆಯೇ ನಾನು ಮಾರ್ನಿಂಗ್ ಎದ್ದು ಏನು ರೆಡಿಯಾಗಿ ನಾನು ವೀಡಿಯೋ ಮಾಡಲ್ಲ, ನನಗೆ ಟೈಮೂ ಇಲ್ಲ. ಅದಕ್ಕೆ ನಾನು ನಾನು ಹೇಗೆ ಇದೆ ಹಾಗೇ ಮಾಡೋದು ವೀಡಿಯೋ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ನನಗೆ ಟೈಮ್ ಇಲ್ಲ. ಮಾರ್ನಿಂಗ್ ಮಾರ್ನಿಂಗ್ ಇವಾಗ ಏ ಸೆವೆನ್ ಓ ಕ್ಲಾಕ್ ಆಯಿತು, ನಾನು ಐದು ಓ ಕ್ಲಾಕ್ಗೆ ಎದ್ದಿದ್ದೀನಿ. ದೋಸೆ ಆಯಿತು, ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಇನ್ನು ಮಕ್ಕಳಿಗೆ ತಿನ್ನಿಸಿ ಸ್ಕೂಲಿಗೆ ಹೊರಡಿಸಿ, ಮತ್ತು ಅವರನ್ನು ಸ್ಕೂಲಿಗೆ ಬಿಟ್ಟು ಬಂದು ಮತ್ತು ಎಲ್ಲ ಇನ್ನು ಉಳಿದದ್ದೆಲ್ಲ ಕೆಲಸ ಮಾಡಿ ಮತ್ತೆ ಲೈವ್ ಮಾಡಬೇಕು. ಹಾಗೆ ತುಂಬ ಟೈಮ್ ಇರುತ್ತೆ, ಟೈಮ್ ತುಂಬ ಮಾರ್ನಿಂಗ್ ಕಡಿಮೆ ಇರುತ್ತೆ. ಹಾಗೆ ನನಗೆ ಒಲ್ ಒಮ್ಮೊಮ್ಮೆ ಅನಿಸುತ್ತೆ, ಇಷ್ಟು ಟೈಮು ಕಡಿಮೆಯಿಂದ ನಾವು ಏನು ಮಾಡೋದು, ವೀಡಿಯೋ ಎಡಿಟಿಂಗ್ ಮಾಡಬೇಕು, ಎಲ್ಲ ಎಂಥ ಬ್ಯುಸಿ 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 ಲೈಫ್ ಆಯಿತು. ಈಗ ಆದರೂ ಹತ್ತು ದಿವಸ ಆದಮೇಲೆ ಮಕ್ಕಳಿಗೆ ರಜೆ, ಅದು ತೊಂದರೆ ಇಲ್ಲ. ಆದರೆ ಜೂನಲ್ಲಿ ಮಕ್ಕಳಿಗೆ ಶಾಲೆ ಸ್ಕೂಲ್ ಶುರು ಆದಮೇಲೆ ಅವರಿಗೆ ಎಕ್ಸಾಮು ಅದು ಇದು ಎಲ್ಲ ಇರುತ್ತೆ. ಆಗ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಸ್ವಲ್ಪ ಆದಷ್ಟು ಯೂಟ್ಯೂಬಿಂದ ಹಿಂದೆ ಸರಿಬೇಕಂತ ಇದ್ದೀನಿ. ಅಂದರೆ ನನಗೆ ಮಕ್ಕಳು ಮುಖ್ಯ, ಮಕ್ಕಳದ್ದು ಎಜುಕೇಷನ್ ಮುಖ್ಯ. ಅದನ್ನೆಲ್ಲ ಈಗಾದರೂ ತೊಂದರೆ ಇಲ್ಲ, ಓದಲಿಕ್ಕೆಲ್ಲ ಇಲ್ಲ, ಫಸ್ಟ್ ಅಲ್ವಾ, ಶುರು ಆಗಿದ್ದಷ್ಟೇ. ಮತ್ತು ಜೂನು ಜುಲೈಯಲ್ಲಿ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಎಕ್ಸಾಮಲ್ಲಿ ಸಹ ಸ್ಟಾರ್ಟ್ ಆಗಿದ್ಮೇಲೆ ನಾವೇನು ಎಂತ ಗೊತ್ತಾ, ಮಕ್ಕಳ ಕಡೆ ಗಮನ ಕೊಡದಿದ್ದರೆ ಮಕ್ಕಳಿಗೆ ಎಜುಕೇ ಓದೋದ್ರಲ್ಲಿ ಗಮನ ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಮಕ್ಕಳ ಕಡೆ ಮೊದಲು ಗಮನ ಕೊಡಬೇಕು. ನಾನು ಹಾಗೇನೆ ಅಂದ್ಕೊಂಡಿದ್ದೀನಿ. ಈಗ ಆದಷ್ಟು ಮಾಡುವ, ಒಂದು ತಿಂಗಳಲ್ಲಿ ಎಷ್ಟು ಮಾಡಲಿಕ್ಕಾಗುತ್ತೋ ಅಷ್ಟು ಮಾಡುವ. ಮತ್ತು ಮತ್ತು ನಾವು ಸ್ವಲ್ಪ ಯೂಟ್ಯೂಬಿಂದ ಹಿಂದೆ ಸರಿಬೇಕಾಗುತ್ತೆ. ಟೈಮ್ ಇದ್ದಾಗ ಮಾಡಬೇಕು. ಸ್ಕೂಲ್ಗೆ ಹೋದಾಗ ಮಕ್ಕಳು ಸ್ಕೂಲ್ಗೆ ಹೋದರೆ you live ಮಾಡ್ತೀನಿ, ಮತ್ತು ನೈಟ್ ಮಾಡ್ತೀನಿ, ಎರಡು ಹೊತ್ತು ಮಾಡುವಂತ ಇದ್ದೀನಿ. ಮತ್ತು ಮಕ್ಕಳಿಗೆ ಟೈಮ್ ಕೊಡಲೇಬೇಕು. ಮಕ್ಕಳಿಗೆ ಟೈಮ್ ಕೊಡದಿದ್ದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಯಾಕೆ ಗೊತ್ತಾ, ಮಕ್ಕಳು ಏನ್ತಾರೆ, ಅಮ್ಮ ಮೊಬೈಲಲ್ಲೇ ಇರ್ತಾಳೆ. ನನ್ನ ಮಕ್ಕಳು ಆಗ ಅನ್ಸ ಇದು ಮಾಡಲ್ಲ. ಅಮ್ಮ ದೊಡ್ಡ ಮಗ ಅಂತಾನೆ, ಅಮ್ಮ ಯಾಕೆ ಲೈವ್ ಮಾಡಲ್ಲ, ಯಾಕೆ ಮಾಡಮ್ಮ ಮಾಡಮ್ಮ ಮಾಡಮ್ಮ, ನಾನು ಸಪೋರ್ಟ್ ಕೊಡ್ತೀನಿ ಅಂತ ಅಂತಾನೆ ಅವನು. ಅವನು ಏನು ಅನ್ನಲ್ಲ, ಆದರೂ ನನ್ನ ಒಂದು ಮೂಲೆಯಲ್ಲಿ ಹಾಕಿ ಅನಿಸುತ್ತೆ, ನಾನು ಮೊಬೈಲಲ್ಲಿದ್ದೆ ಶೇ ನನ್ನ ಮಕ್ಕಳನ್ನು ದೂರ ಮಾಡ್ತೀನಾ, ದೂರ ಮಾಡ್ಕೋಬಾರ್ದು, ಚಿಕ್ಕ ಮಕ್ಕಳು, ಅವರಿಗೆ ಪ್ರೀತಿ ಬೇಕು, ಹಾಗೆಲ್ಲ ನನ್ನ ಮನಸ್ಸಲ್ಲಿ ಅನಿಸುತ್ತೆ. ಹಾಗೆ ನಾನು ನನ್ನ ಮಕ್ಕಳು ಹಾಗೆ ಇಲ್ಲ, ಅವರು ಎಲ್ಲ ತಿಳ್ಕೊಂಡಿದ್ದಾರೆ ಸ್ವಲ್ಪ ಆದರೂ. ಸಣ್ಣವರಾದರೂ ಅವರು ತುಂಬ ದೊಡ್ಡವನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಅಮ್ಮ ನೀನು ಯೂಟ್ಯೂಬ್ ಮಾಡು ಹಾಗೆ ಹೀಗೆ ಅಂತಾನೆ ಅವನು. ಅದರಲ್ಲಿ ನನಗೇನು ಒಂದು ಇದಿಲ್ಲ. ಆದರೆ ನನ್ನ ಸಣ್ಣವನು ಅಮ್ಮ ಅಮ್ಮ ನನಗೆ ಸಣ್ಣ ಒಂದು ಇದಾಗುತ್ತೆ. ಅವನು ಇವಾಗಷ್ಟೇ ಸ್ಕೂಲಿಗೆ ಸೇರಿಸಿದ್ದಾನೆ, ಅವನಿಗೂ ಇವಾಗಷ್ಟೇ ಮಾತು ಕಲ್ತಿದ್ದಾನೆ, ಇವಾಗಷ್ಟೇ ಮಾತು ಕಲ್ತಿದ್ದಾನೆ, ಇವಾಗಷ್ಟೇ ಸ್ಕೂಲ್ ಸೇರಿದ್ದಾನೆ. ಅವನಿಗೆ ಪ್ರೀತಿ ತುಂಬ ಏನೇ ಅಗತ್ಯನೇ ಇದೆ ಅವನಿಗೆ. ದೊಡ್ಡವನಾದರೆ ಎಲ್ಲ ಅರ್ಥ ಮಾಡ್ಕೋತಾನೆ. ಅವನಿಗೆ ಸಿಕ್ಸ್ ಇಯರ್ ಆದರೂ ಅವನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾನೆ ನನ್ನನ್ನು. ನಾನು ಕೆಲಸ ಮಾಡ್ಕೊಂಡು ಅಮ್ಮ ಕೆಲಸ ತುಂಬ ಮಾಡ್ತಿದ್ದೀಯಾ ಪಾಪ, ಕಷ್ಟ ಆಗಲ್ವ ಹಾಗೆಲ್ಲ ಮಾತಾಡ್ತಾನೆ ನನಗೆ. ಅದಕ್ಕೆ ನಾನೀಗ ಒಂದು ಡಿಸೈಡ್ ಮಾಡಿದ್ದೀನಿ. ಮೇ ಮೇ ತಿಂಗಳಲ್ಲಿ ಒಂದು ತಿಂಗಳು ಫುಲ್ಲು ನಾನು ಲೈವ್ ಮಾಡ್ತೀನಿ. ಮತ್ತು ಜೂನಲ್ಲಿ ನಾನು ಸ್ವಲ್ಪ ಕಡಿಮೆ ಮಾಡ್ತೀನಿ. ಯಾಕಂದರೆ ಒಂದು ಹೊತ್ತು ಕಡಿಮೆ ಮಾಡ್ತೀನಿ ನಾನು. ಅದಕ್ಕೋಸ್ಕರ ನಾನೀಗ ಮೂರು ಹೊತ್ತು ಮಾಡ್ತಿದ್ದೇನೆ, ಒಂದು ಹೊತ್ತು ಕಡಿಮೆ ಮಾಡ್ತೀನಿ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನಾನು ಮಾಡ್ತೀನಿ. ಮತ್ತು ಮಕ್ಕಳು ಬರುವಾಗ ಒಂದು ನಾ ನೈಟ್ ಒಂದು ಮಾಡಿದರೆ ಸಾಕು ನ ಅಷ್ಟು. ಅದಕ್ಕಿಂತ ಮುಂಚೆ ಸ್ವಲ್ಪ ಇದು ಮಾಡಿ ಪ್ರಯತ್ನ ಮಾಡ್ತೀನಿ ಅಂತ. ಮತ್ತು ಮಕ್ಕಳು ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಅವನು ತುಂಬ ಕಷ್ಟ ಉಂಟು ಅವನದು ಫಸ್ಟ್ ಸ್ಟ್ಯಾಂಡರ್ಡ್ದು. ಸಿ ಬಿ ಎಸ್ ಬೋರ್ಡ್ ಇದ್ದ ಹಾಗೆ ಅಂತೆ ತುಂಬ ಕಷ್ಟ ಉಂಟು. ಅದೇ ನರ್ಸರಿ ಉಂಟಲ್ವ, ಅಷ್ಟು ಅವ್ರದ್ದು ಕೂಡ ತುಂಬ ಎಷ್ಟು ಬುಕ್ಕು ಉಂಟಂತ. ಪಾಪ ಎಷ್ಟು ಸಣ್ಣ ಮಕ್ಕಳು ಹೇಗೆ ಕಲಿತಾರಂತ ನನಗೂ ಸ್ವಲ್ಪ ಇದರ ಇದಾಗುತ್ತೆ. ಟ್ಯೂಷನ್ಗೆಲ್ಲ ಹಾಕಿಲ್ಲ ನಾನು, ನಾನೇ ಟ್ಯೂಷನ್ ಕೊಡೋದು ಮನೆಯಲ್ಲಿ. ನಾನು ಟ್ಯೂಷನ್ ಕೊಟ್ಟರು ಇನ್ನು ಟ್ಯೂಷನ್ ಹಾಕ್ಬೇಕಂತಿದ್ದೇನೆ, ದೊಡ್ಡವನನ್ನು ಇಲ್ಲಾಂದರೆ ಸಣ್ಣವನನ್ನು ಇಬ್ಬರನ್ನು ಹಾಕ್ತೀನಿ ನಾನೇನು ಟ್ಯೂಷನ್ಗೆ. ನಾನು ಊರಿಗೆ ಹೋಗ್ತಾ ಇದ್ದೀನಿ, ಏಟ್ ಎಂಟು ತಾರೀಕು ಅಲ್ಲಿ ಹೋಗ್ತಾ ಇದ್ದೀನಿ ನಾನು. ನೋಡುವ ಮುಂದೆ ಏನು ಆಗುತ್ತೆ, ವಾಚ್ ಅವರು ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ವಿಡಿಯೋ ಅಂತೂ ಡೈಲಿ ಹಾಕ್ಬೇಕಂತ ಇದ್ದೀನಿ, ವಿಡಿಯೋ ಡೈಲಿ ಹಾಕ್ತಿದ್ದೀನಿ. ಏನೇ ಆಗಲಿ ಎಂಥದೇ ಆಗಲಿ ವಿಡಿಯೋ ಡೈಲಿ ಹಾಕಬೇಕು. ವ್ಯೂಸ್ ಬರಲೇ ಬರದೇ ಇರಲಿ, ಏನೇ ಆಗಲಿ ವಿಡಿಯೋ ಹಾಕಿ ಒಂದು ದಿನ ವಿಡಿಯೋ ಹತ್ರ ಸಿಕ್ಕಿದ್ದಷ್ಟು ಸಿಗಲಿ, ಅಷ್ಟು ಸಾಕು ನಮಗೆ. ಎರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ, ಅರ್ಧ ಹತ್ತು ನಿಮಿಷ ಇಪ್ಪತ್ತು ನಿಮಿಷ, ಅದು ಟೈಮ್ ಟೈಮೇ ಅಲ್ವಾ. ಅದಕ್ಕೆ ವಿಡಿಯೋವನ್ನು ಡೈಲಿ ಹಾಕ್ತಾಯಿದ್ದೀನಿ. ನಿಮಗೆ ಪ್ಲೀಸ್ ಎಲ್ಲರೂ ವಿಡಿಯೋವನ್ನು ನೋಡಿ, ವಿಡಿಯೋ ನೋಡಿ ನನಗೆ ಸಹಕರಿಸಿ ಪ್ಲೀಸ್. ನನಗೆ ನಿಮಗೆ ಈ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಬ್ಬರಿಗೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಅಲ್ಲಿ ತನಕ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.